ನಾವು ಶೃಂಗೇರಿಗೆ ಹೋಗ್ಬೇಕು. ಇಲ್ಲಿ ಬೆಳಿಗ್ಗೆಯಿಂದ ಕಾಯ್ತಾ ನಿಂತಿದ್ದೀವಿ. ಈ ಸರ್ಕಾರ ಏನು ಮಾಡ್ತಾ ಇದೆ ಅಂದರೆ, ನಮ್ಮನೇಲಿ ಒಬ್ಳೆ ಹೆಂಗ್ಸಿರೋದು, ಆರು ಜನ ಗಂಡಸಿರೋದು. ಹೆಂಗಾಯ್ತದೆ ಲೆಕ್ಕ ಹಾಕೊಳ್ಳಿ. ಆರು ಜನಕ್ಕೆ ಒಂದು ತಿಂಗ್ಳಿಗೆ ಜೀವನ ಮಾಡಬೇಕು ಅಂದ್ರೆ ಎಷ್ಟು? ಇವ್ರು ಕೊಡೋದು ಪುಟ್ಕೋಸಿ ಎರಡು ಸಾವಿರ ಎಲೆಕ್ಷನ್ ಸಲುವಾಗಿ. ಇವರು ದೇಶ ಬಿಟ್ಟಾರೆ, ದೇಶವನ್ನು ನುಣ್ಣಿಗೆ ಹಾಳು ಮಾಡೋಕೆ ನಿಂತವ್ರು ಇವರು. ಇವರು ಬದುಕಕ್ಕೇನು ಬಿಡ್ತಾರೆ? ಇವರು ಯಾವ್ದಾರ ನ್ಯಾಯ ಮಾಡಿದ್ದಾರೆ? ಯಾವ್ದಾರ ಒಂದು ಡಿಪಾರ್ಟ್ಮೆಂಟ್ಗೆ ಇಷ್ಟು ಕೋಟಿ ಅಂತ ಹಾಕಿದ್ದಾರೆ?
ಹ್ಞೂ
ಒಬ್ಬ ರೈತ ಅಪ್ಪಿ ನಾನು, ನನ್ನ ತೆಂಗಿನ ಸೊಸೆಯೆಲ್ಲ ಹಂದಿ ಊಟ್ಬಿಟ್ಟವೆ. ಒಂದೂವರೆ ವರ್ಷ ಆಯಿತು ದೇವರಣೆ ಇವ್ರು ದುಡ್ಡು ಹಾಕಿಲ್ಲ, ಇವ್ರು ಸರ್ಕಾರಕ್ಕೆ ಬೆಂಕಿ ಸಿಗ ಹಾಕ. ನಾನು ದೇವರಣೆ ಈ ಸೊಸೆಯನ್ನು ಸುಮ್ಮನೆ ಬಿಟ್ಟಿದ್ದಾನೆ, ತೆಂಗಿನ ಸೊಸೆಯನ್ನು ಅವ್ನು ದುಡ್ಡು ಕೊಡಲೇಬೇಕಲ್ಲ ರೈತ ಆದವನು. ಇವ್ರು ಕೊಟ್ಟಿದ್ದಾರೆ. ಇವರು ಸ್ಟ್ರೈಕ್ ಮಾಡ್ತವ್ರೆ ಯಾಕೆ ನೋಡಿ ಸ್ವಾಮಿ, ರೈತ ಯಾರೇ ಆಗಲಿ ಕಟ್ಟಾಗಿಲ್ಲ.
ಈಗ ಸ್ಟ್ರೈಕ್ ಮಾಡೋರಲ್ಲ ಈಗ.
ರೈತ ಕಟ್ಟಾಗಿದ್ರೆ ಸರ್ಕಾರ ಏನೂ ಮಾಡಲ್ಲ. ನಾವು ರೈತರು ಕಟ್ಟಾಗಿಲ್ಲ. ಒಬ್ಬ ಹಂಗೆ ಮಾತಾಡ್ತಾನೆ, ಒಬ್ಬ ಹಿಂಗೆ ಮಾತಾಡ್ತಾನೆ. ಕಟ್ಟಾಗೆಲ್ಲ ಮಾತಾಡಿದರೆ ಸರ್ಕಾರ ಏನು ಮುಂದೋಡೋಗಲ್ಲ. ನಾವು ರೈತರೇ ಮುಂದೋಗೋರು, ನಾವೇ ಸರಿ ಇಲ್ವಲ್ಲ.
ಈಗ ಎಲ್ಲಿಗೆ ಹೋಗ್ಬೇಕು ಅಂತ ಬಂದಿದ್ರಿ ನೀವು?
ನಾವು ಶೃಂಗೇರಿಗೆ ಹೋಗ್ಬೇಕು.
ಬಸ್ಗಳು
ಬಸ್ ಇಲ್ಲ, ಕಾಯ್ತಾ ನಿಂತೀವಿ ಕುಣಿಗಲ್ಲಲ್ಲಿ.
ಹಾಂ, ಈ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಏನು ಹೇಳ್ತೀರಾ?
ಹಾಂ, ರಾಜ್ಯ ಸರ್ಕಾರಕ್ಕೆ ಏನು ಮಾಡಿದ್ರಿ? ಅವ್ರು ಬೇಳೆ ಬೇಯಿಸ್ಕೊಳಕ್ಕೆ ಏನು ಬೇಕಾದ್ರೂ ಮಾತಾಡ್ತಾರೆ ಅವರು.
ಹ್ಞೂ
ಹಾಂ, ಇವತ್ತಲ್ಲ, ಇವ್ರು ಯಾವಾಗಲೂ ಇದೇ ಗೋಳು. ಇವ್ರು ಬೇಳೆ ಬೇಯಿಸ್ಕೊಳ್ಳೋಕ್ಕೆ ಏನು ಬೇಕಾದ್ರೂ ಮಾಡ್ತಾರೆ, ಯಾರನ್ನು ಬೇಕಾದ್ರೂ ತೀರಿಸ್ತಾರೆ ಇವರು.
ಹ್ಞೂ ಹ್ಞೂ
ಹಾಂ, ಇವ್ರು ಕೊಲೆ ಮಾಡೋಕ್ಕೂ ಸರಿ, ಇವ್ರು ಏನು ಏನು ಉದ್ಧಾರ ಮಾಡೋಕ್ಕೆ ಬಂದಿಲ್ಲ.
ಹ್ಞೂ
ಹ್ಞೂ, ಸಮೀಕ್ಷೆ ಸರ್ಕಾರ ಬರೋ ಗಂಟ ಇದು ಹಿಂಗೆ ಗೋಳ್ಕೊಂಡ್ಬಿಡ್ರಿ.
ಹ್ಞೂ
ಹಾಂ, ಸಮೀಕ್ಷೆ ಬರಬೇಕು, ಇವ್ರು ಜನ ಹುಟ್ಟಾಡಿಸ್ಬೇಕು.
ಹಾಂ ಹ್ಞೂ
ಹ್ಞೂ, ಇವ್ರು ಏನೋ ಕೇಳಕ್ಕೆ ಹೋದ್ರೆ ನಮ್ಮ ಮಕ್ಕಳೇ ಪೊಲೀಸ್ನವರು ನಮ್ಮ ಮಕ್ಕಳನ್ನೇ ಮುಂದಕ್ಕೆ ಬಿಡ್ತಾರೆ. ಇವ್ರ ಮಕ್ಕಳು ಪೊಲೀಸೇ, ಇವ್ರ ಮಕ್ಕಳು ಲಾಯ್ರೇ ಹೇಳಿ ಓಲಿ, ಇವ್ರ ಮಕ್ಕಳು ಡಿ ಸಿ ಎ.
ಹಾಂ ಹ್ಞೂ ಹ್ಞೂ
ನಮ್ಮನ್ನು ಹಾಳು ಮಾಡೋಕ್ಕೆ ನಮ್ಮ ಮಕ್ಕಳೇ, ನಮ್ಮ ಮಕ್ಕಳನ್ನೇ ಎತ್ಕೊಟ್ಟೋದು ಇವರು. ಇವ್ರ ಮಕ್ಕಳೆಲ್ಲ ಇಲ್ಲೆಲ್ಲ ಅವರೇ ಒಳ್ಳೊಳ್ಳೆ ದುಡ್ಡು ಮಾಡೋರೆ, ಒಳ್ಳೊಳ್ಳೆ ಬಂಗ್ಲೆ ಮಾಡೋರೆ, ಒಳ್ಳೊಳ್ಳೆ ತಾವು ಮನೆಗೋತಾರೆ. ಈಗ ನಾವೇ ತಾನೇ ಸಾಯ್ತಾರವರು. ಹ್ಞೂ, ಹೇಳಿ ಓಲಿ.
K S R T C ಏನು ಮಾಡೋಕ್ಕಾಗುತ್ತೆ ಅಂತನಾ?
ಯಾವ ರೇ ನಮ್ಮ ಮಕ್ಕಳೇ ಕಣ್ರಿ ಇವ್ರು. K S R T driver conductor ನಮ್ಮ ಮಕ್ಕಳೇ ಪಾಪ, ಅವ್ರೇನು ಮಾಡೋರು?
ಹ್ಞೂ
ಒಬ್ಬ ಪೊಲೀಸ್ನವರು ಎಮ್ ಎಲ್ ಎ ಮಕ್ಕಳೇ, ನಮ್ಮ ಮಕ್ಕಳೇ, ನಮ್ಮ ಮಕ್ಕಳನ್ನೇ ಎತ್ಕಟ್ತಾರೆ. ಈಗ ಹಿಡ್ದು ನಮ್ಮ ಮಕ್ಕಳನ್ನೇ ಒಳಗೆ ಹಾಕ್ತಾರೆ ನಮ್ಮ ಮಕ್ಕಳ ಕೈಲೆಯ. ಹಾಂ, ಏನು ಮಾಡೋಕ್ಕಾಗಲ್ಲ ಜೀವನ ಮಾಡೋಕ್ಕೆ. ಈಗ ಯಾರ್ಯಾರ ಕೈಲಿ ಏನೇನು ಕೇಳಬೇಕು ಕೇಳಬೇಕು ನಮ್ಮ ಮಕ್ಕಳು ಪಾಪ.
ಹ್ಞೂ
ಹ್ಞೂ, ಲೆಕ್ಕ ಹಾಕೊಳ್ಳಿ ಇವ್ರದ್ದು ಹೆಂಗದೆ ಅಂತ.
ಹ್ಞೂ ಒಟ್ಟಾರೆ ಸ ಈ ಗ್ಯಾರಂಟಿ ಯೋಜನೆ ಕೊಟ್ಟಿದ್ರಲ್ಲ.
ಹ್ಞೂ, ಏನೇನು ಮಾಡ್ಬೇಕು ಮಾಡಲಿ. ರೇ ಸ್ವಾಮಿ, ಗ್ಯಾರಂಟಿ ಅಂತ ಕೊಟ್ರಿ ರೇ. ಇವ್ರು ಊತ ಹೋಗಿದ್ರು, ಈಚೆಗೆ ಬರೋ ಕೊಟ್ಟರು ಗ್ಯಾರಂಟಿಯ.
ಹ್ಞೂ
ಹಾಂ, ಇವರು ಕೆಳಗೆ ಊತ ಹೋಗಿದ್ರು ಭೂಮಿ ಶ್ರಮಕ್ಕೆ, ಈಚೆಗೆ ಬರೋಕ್ಕೆ ಗ್ಯಾರಂಟಿ ಕೊಟ್ಟರು.
ಹ್ಞೂ
ಎಲ್ಲಿ ತಂದು ಕೊಟ್ಟರು? ಏನು ದುಡ್ಡು ಏನು ಪ್ರಿಂಟ್ ಹೊಟ್ಟವ್ರೆ ಕಾಗದಿ ಹೊರ್ದಾರ್ ಕೊಟ್ಬಿಡಕ್ಕೆ?
ಹ್ಞೂ ಹ್ಞೂ
ಹಾಂ, ಈ ಗ್ಯಾರಂಟಿ ಕೊಟ್ಟವ್ರೆ, ಏನಂತ ಕೊಟ್ಟವ್ರೆ ಹೇಳಿ? ಈಗ ನಮ್ಮನೆ ಆರು ಜನ ಗಂಡಸರು, ನನ್ನ ಹೆಂಡ್ರು ಒಬ್ಬಳೆಯ. ನಾವು ಆರು ಜನ ನನ್ನ ಮಕ್ಕಳು. ಕೊಡೋದು ಎರಡು ಸಾವಿರ, ಆರು ಜನಕ್ಕೆ ದುಡ್ಡು ಎಷ್ಟಾಯಿತು ಒಂದು ತಿಂಗಳಲ್ಲಿ?
ಹ್ಞೂ
ಬಸ್ ಚಾರ್ಜ್ ಎಷ್ಟು?
ಹ್ಞೂ
ಹಾಂ, ನಮ್ಮ ಮಕ್ಳು ಓದ್ಸೋದು ಎಷ್ಟು? ಎಲ್ಕ ನಮ್ಮದೇ ತಾನೇ ದುಡ್ಡು. ಇವತ್ತೊಂದು ಪಾಣಿ ತಗೋಬೇಕು ಅಂದರೆ ಹತ್ತು ರೂಪಾಯಿ ಬೇಕು. ಒಂದು ಇದು ಇದು ತಗೋಬೇಕು ಅಂದರೆ ಒಂದು ಇದ ಒಂದು ನೂರೈವತ್ತು ರೂಪಾಯಿ ಬೇಕು ಇವತ್ತು ಒಂದು ಎತ್ತು ತಗೋಬೇಕು ಅಂದರೆ ಚಾಪಕ್ಕಾಗ್ದವ ಇಲ್ಲ.
ಹ್ಞೂ ಹ್ಞೂ
ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ನಾವು ಇವತ್ತು ಮುನ್ನೂರು ರೂಪಾಯಿ ಮಾಡಿ ಕೂತವ್ರೆ. ನಮ್ಮ ರೈತರು ಸರಿ ಇಲ್ಲ ಬಿಡ್ರಿ, ನಮ್ಮ ರೈತರು ಜೌರಣೆ.
ಹ್ಞೂ ಹ್ಞೂ ಹ್ಞೂ
ಸರ್ಕಾರ ಭಾರಿ ಒಳ್ಳೆಯದು. ನಮ್ಮ ರೈತರವರಲ್ಲ ಅವ್ರದ್ದು ಒಂದು ಕ್ವಾಟ್ರ್ ಎಂಡು ಕೋಟ್ ಹಾಕೋದು ನಾವು, ನಾಲ್ಕು ಪೀಸ್ ಬಾಡ್ ಕೋಟ್ ಹಾಕಿ ನಾವು ಈ ಮಟ್ಟಕ್ಕೆ ನಿಂತೀವಿ.
ಹ್ಞೂ ಹ್ಞೂ
ಇನ್ನು ಏನೋ ಆಗ್ಬೇಕು ಹಾಲಿ ಬನ್ನಿ ಅನುಭವಿಸ್ಲಿ ಜನ.
ಏನು ನಿಮ್ಮ ಹೆಸರು?
ನಾಗರಾಜು ಅಂತ ಉಜಿನಿ.
ಓಕೆ.